Hi friends, Cooking Hutಗೆ ಸ್ವಾಗತ. ಇವತ್ತು ಒಂದು ಒಳ್ಳೆ ಪ್ಲಮ್ ಕೇಕ್ನ ತೋರಿಸ್ತಾ ಇದ್ದೀನಿ. ಅದು ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಪಾರ್ಲೆಜಿ ಬಿಸ್ಕೆಟನ್ನು ತೊಗೊಂಡಿದ್ದೀನಿ. ಈ ಬಿಸ್ಕೆಟಿನ ಈ ಎರಡು ಪ್ಯಾಕೆಟ್ನ ಇಲ್ಲಿ ನಾನು ತೊಗೊಂಡಿದ್ದೀನಿ. ಇದು ನಿಮಗೆ ಸಿಂಗಲ್ ಬೇಕಂದರೆ ಟೆನ್ ರುಪೀಸ್ದು ಪ್ಯಾಕೆಟ್ ಸಿಗುತ್ತೆ, ಅದನ್ನು ನೀವು ತೊಗೋಬೋದು. ಇಲ್ಲಿ ಒಂದು ಕಪ್ಪಷ್ಟು ನಾನು ಇಲ್ಲಿ ಹಾಲು ತೊಗೊಂಡಿದ್ದೀನಿ. ಇದರಲ್ಲಿ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ ಇವಾಗ. ಬ್ಲ್ಯಾಕ್ ರೇಸಿನ್ಸ್ ಹಾಗೂ ಬಾದಾಮಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬಾದಾಮಿನ, ಗೋಡಂಬಿ, ಟೂಟಿ ಫ್ರೂಟಿ ಇದಿಷ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ಮನೆಯಲ್ಲಿ ಏನು ನಿಮಗೆ ನಟ್ಸ್ ಅವೈಲೇಬಲ್ ಇದೆಯೋ ಅದನ್ನು ನೀವು ಇಲ್ಲಿ ಹಾಕ್ಕೋಬೋದು. ಇದರೊಟ್ಟಿಗೆ ನಾನು ಇಲ್ಲಿ ನನ್ನ ಹತ್ರ ಐಸಿಂಗ್ ಶುಗರ್ ಇದೆ, ಆದ್ದರಿಂದ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಐಸಿಂಗ್ ಶುಗರ್ನ ಹಾಕ್ಕೊಂಡಿದ್ದೀನಿ. ನೀವು ಈ ಐಸಿಂಗ್ ಶುಗರ್ನ ಬದಲಾಗಿ ನೀವು ನಾರ್ಮಲ್ ಶುಗರ್ ಏನಿದೆ ಅದನ್ನು ಇಲ್ಲಿ ಹಾಕ್ಕೊಳ್ಳಿ, ಅದು ಈ ಹಾಲಲ್ಲಿ ಕರಗುತ್ತೆ. ಹಾಗೆ ಪೌಡ್ರ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ನೀವು ಇಲ್ಲಿ ಸಕ್ಕರೆನ ಹಾಕಿ ಮಿಕ್ಸ್ ಮಾಡಿ ಇಡಿ. ಇದನ್ನು ಒಂದು ಹತ್ತು ನಿಮಿಷ ಅದನ್ನು ನೆನೆಯೋದಕ್ಕೆ ಬಿಡಿ. ಹಾಗೆ ಇಲ್ಲಿ ನಾನು ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಇದರಲ್ಲಿ ಇವಾಗ ಬಿಸ್ಕೆಟ್ಸ್ನ ನಾನಿಲ್ಲಿ ಕಟ್ ಮಾಡಿ ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಬಿಸ್ಕೆಟ್ಸು ಈ ಎರಡು ಪ್ಯಾಕೆಟನ್ನು ಮಾತ್ರ ನಾನು ಇಲ್ಲಿ ತೊಗೊಂಡಿದ್ದೀನಿ, ಅಷ್ಟೇ ಸಾಕಾಗುತ್ತೆ. ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ನೀವು ಇಲ್ಲಿ ಜಾಸ್ತಿ ಬಿಸ್ಕೆಟ್ಸ್ಗಳನ್ನ ಹಾಕ್ಕೋಬೋದು. ಇದನ್ನು ಹಾಕಿ ಇವಾಗ ಪೌಡ್ರ್ ಮಾಡ್ಕೊಳ್ಳೋಣ. ಇದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ಕೋಕೋ ಪೌಡರ್ನ ಹಾಕ್ತಾಯಿದ್ದೀನಿ. ಈ ಒಂದು ಕೇಕ್ಗೆ ನೀವು ಶುಗರ್ ಕ್ಯಾರಮಲ್ ಮಾಡಬೇಕು, ಹಾಗೆ ಮೈದಾ ಯಾವುದೇ ಅವಶ್ಯಕತೆ ಇರೋದಿಲ್ಲ. ಸಿಂಪಲ್ಲಾಗಿ ತುಂಬಾ ಈಸಿ, ಅದೇ ಟೇಸ್ಟ್ ನಿಮಗೆ ಬರುತ್ತೆ, ಪ್ಲಮ್ ಕೇಕಿನ ಟೇಸ್ಟೇ. ಇಲ್ಲಿ ಎರಡನ್ನು ಸಹ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಥರ. ಇದನ್ನು ಇವಾಗ ಒಂದು ಬೌಲ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ಗೆ ಹಾಕ್ಕೊಂಡು ಇವಾಗ ಇದರಲ್ಲಿ ನೋಡಿ ಎಷ್ಟು ನೈಸಾಗಿ ಪುಡಿ ಮಾಡಿದ್ದೀನಿ ನಾನು. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡು ಚಿಟಿಕೆ ಉಪ್ಪನ್ನು ಸಹ ನಾನಿಲ್ಲಿ ಹಾಕಿದ್ದೀನಿ. ಹಾಗೆ ಇದು ಚಕ್ಕೆ ಮತ್ತು ಲವಂಗ ಪೌಡರು ಅದೆರಡನ್ನು ಸಹ ಹಾಕಿದ್ದೀನಿ. ಚಕ್ಕೆ ಮತ್ತು ಲವಂಗದ ಪುಡಿ, ವೆನಿಲಾ ಎಸೆನ್ಸ್ ಒಂದು ಸ್ಪೂ ಸ್ಪೂನಷ್ಟು ನಾನಿಲ್ಲಿ ವೆನಿಲಾ ಎಸೆನ್ಸ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸತಿಗೆ ಜಾಸ್ತಿ ಹಾಲನ್ನು ಹಾಕೋಕ್ಕೆ ಹೋಗ್ಬಿಡಿ. ನಾನು ಡ್ರೈ ಫ್ರೂಟ್ಸ್ ಏನು ನೆನೆಸಿಟ್ಟಿದ್ದೆ ಅದನ್ನೇ ಆ ಹಾಲನ್ನೇ ಇಲ್ಲಿ ನಾನು ಬಳಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸು ಒಟ್ಟಿಗೆ ನಾನು ಹಾಕ್ತಾಯಿದ್ದೀನಿ. ಇಲ್ಲಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಈಸಿಯಾಗಿ ಒಂದು ಹತ್ತು ನಿಮಿಷದ ಒಳಗಡೆನೇ ಈ ಒಂದು cake ನಿಮಗೆ ರೆಡಿ ಆಗುತ್ತೆ.
ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ಒಂದೇ ಸತಿ ಜಾಸ್ತಿ ಹಾಲನ್ನು ಹಾಕ್ತಾ ಇಲ್ಲ, ತೆಳ್ಳಗಾಗ್ಬಿಟ್ರೆ ಬ್ಯಾಟ್ರ್ ತುಂಬ ಕಷ್ಟ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಆಗಿದೆ ಇದು. ಇಷ್ಟು ಗಟ್ಟಿಯಾಗೂ ಇರಬಾರ್ದು ಇದು. ಇನ್ನೊಂದು ಸ್ವಲ್ಪ ನಾನು ಹಾಲು ಹಾಕಿ ನಮ್ಮ cake ಬ್ಯಾಟರ್ ಯಾವ ಥರ ಆಗುತ್ತೋ ಅದೇ ರೀತಿಯಾಗಿ ಈ ಒಂದು ಬ್ಯಾಟರ್ ಕೂಡ ಆಗಬೇಕು. ಅಲ್ಲಿವರೆಗೂ ನಾವು ಹಾಲು ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು. ಹಾಗೆ ಇಲ್ಲಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ಇದರಲ್ಲಿ ನಾನು ಒಂದು ಎರಡು ಚಮಚದಷ್ಟು ಇಲ್ಲಿ ನಾನು ರಿಫೈನ್ಡ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಮೊದಲು ಸಹ ನೀವು ಮಿಕ್ಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಬಂದಿದೆ ನಮ್ಮ ಬ್ಯಾಟರ್ಗೆ. ಇಲ್ಲಿ ರಿಫೈನ್ಡ್ ಆಯಿಲನ್ನು ಹಾಕಿದ್ದೀನಿ. ಇಲ್ಲಿ ಬೇಕಾದರೆ ನೀವು ಬಟರ್ ಸಹ ಹಾಕ್ಬೋದು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಇದಾಗಿದೆ. ಇವಾಗ ಒಂದು ಈನೋ ಪ್ಯಾಕೆಟನ್ನು ತಗೊಳ್ತಾ ಇದ್ದೀನಿ. ಇದು ಲೆಮನ್ ಫ್ಲೇವರ್ ಇರುವಂಥ ಈನೋ ಪ್ಯಾಕೆಟ್ಸ್. ಇದು ಒಂದು ಟೀ ಸ್ಪೂನ್ ಇರುತ್ತೆ ಇದರಲ್ಲಿ. ಅದಷ್ಟನ್ನು ನಾನಿಲ್ಲಿ ಒಂದು ಪ್ಯಾಕೆಟನ್ನು ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಹಾಲನ್ನು ಹಾಕಿ ಇವಾಗ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಬ್ಯಾಟರ್ ರೆಡಿಯಾಗುತ್ತೆ. ನೀವು ಈನೋ ಬೇಡ ಅಂದರೆ ಇಲ್ಲಿ ನೀವು ಬೇಕಿಂಗ್ ಸೋಡಾ ಹಾಗೂ ಬೇಕಿಂಗ್ ಪೌಡರ್ ಎರಡನ್ನೂ ಇಲ್ಲಿ ಬಳಸ್ಕೊಳ್ಳಿ. ಆವಾಗಲೂ ಸಹ ಈ ಬ್ಯಾಟರ್ ನಿಮಗೆ cake ಥರ ಆಗುತ್ತೆ. ನೋಡಿ, ಇವಾಗ ನಾನು ಈನೋವನ್ನು ಹಾಕಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ಬಿಸ್ಕೆಟಲ್ಲೂ ಸಹ ನಿಮಗೆ ಒಂದು ಸಕ್ಕರೆ ಇರುತ್ತೆ, ಅದಕ್ಕೆ ನಾನು ಕಡಿಮೆ ಸಕ್ಕರೆಯನ್ನು ಇಲ್ಲಿ ಬಳಸಿದ್ದೀನಿ. ಇವಾಗ ಈ ಬ್ಯಾಟರ್ ನಾನು ಒಂದು cake ಟಿನ್ನ ತೊಗೊಂಡಿದ್ದೀನಿ. ಅದನ್ನು ಆಯಿಲಿಂದ ಗ್ರೀಸ್ ಮಾಡಿ ಅದರಲ್ಲಿ ಒಂದು ಪೇಪರನ್ನು ಹಾಕಿ ಅದರ ಮೇಲೆ ಈ cake ಬ್ಯಾಟರ್ ಏನಿದೆ ಅದನ್ನು ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಕುಕ್ಕರಲ್ಲಿ ಅಥವಾ ಪಾತ್ರೆಯಲ್ಲಿ ಯಾವ ಓವನಲ್ಲಿ ಯಾವುದ್ರಲ್ಲಿ ಬೇಕಾದರೂ ನೀವು ಇದನ್ನು ಬೇಕ್ ಮಾಡ್ಬೋದು. ಇಲ್ಲಿ ನಾನು ಒಂದು ಕುಕ್ಕರ್ ಇಟ್ಟಿದ್ದೀನಿ, ಅದರೊಳಗಡೆ ಒಂದು ರಿಂಗನ್ನು ಇಟ್ಟಿದ್ದೀನಿ, ಅದರಲ್ಲಿ ಇದನ್ನು ಹಾಕಿ ಹಾಗೆ ಕುಕ್ಕರ್ನ ರಬ್ಬರ್ ಹಾಗೂ ಮೇಲ್ಗಡೆ ಇರುವಂತಹ ಸೀಟಿನ ಎರಡನ್ನು ನೋಡಿ ತೆಗೆದಿದ್ದೀನಿ ನಾನು. ತೆಗೆದ್ಬಿಟ್ಟು ಇವಾಗ ಮುಚ್ಚಳವನ್ನು ಒಂದು ಥರ್ಟಿ ಫೈವ್ ಮಿನಿಟ್ಸ್ ನನಗೆ ಬೇಕಾಯಿತು ಈ ಒಂದು cake ಬೇಕಾಗೋಕ್ಕೋಸ್ಕರ. Thirty to thirty five minutes ಒಳಗಡೆ ಆಗುತ್ತೆ. ಇವಾಗ ಒಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನೋಡಿ ನಾನು ಮೇಲಿಂದ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಮೊದಲೇ ನಾವು ಡ್ರೈ ಫ್ರೂಟ್ಸನ್ನು ಹಾಕಿದ್ರೆ ಅದೆಲ್ಲ ಒಳಗಡೆ ಹೋಗಿ ಕೂತ್ಕೊಂಡ್ಬಿಡುತ್ತೆ, ನಮಗೆ ಆಚೆ ಕಾಣಿಸೋದಿಲ್ಲ. ಒಂದು ಟ್ವೆಂಟಿ ಮಿನಿಟ್ಸ್ ಬೇಕ್ ಮಾಡ್ಕೊಳ್ಳಿ. ಅದಾದ ನಂತರ ಇದರ ಮೇಲೆ ಮತ್ತೆ ನೀವು ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳಿ. ಟೂಟಿ ಫ್ರೂಟಿ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಇದನ್ನೆಲ್ಲ ಮೇಲಿಂದ ನಾನು ಹಾಕ್ತಾಯಿದ್ದೀನಿ. ಹಾಗೆ ಇದನ್ನು ಮುಚ್ಚಿ ಮತ್ತೆ ಇನ್ನೊಂದು ಬೇಯಿಸ್ಕೊಂಡಿದ್ದೀನಿ. ಇವಾಗ ಬೇಕ್ ಮಾಡ್ಕೊಂಡಿದ್ದೀನಿ, ಬೇಕ್ ಮಾಡಿ ತೆಗ್ದಿದ್ದೀನಿ ನೋಡಿ. ಇದಕ್ಕೆ ನಾನು ತಣ್ಣಗಾಗೋಸ್ಕರ ಇದನ್ನು ಬಿಟ್ಟಿದ್ದೀನಿ. ಇದು ತಣ್ಣಗಾದ ಮೇಲೇ ನೀವು ಇದನ್ನು cake ಟಿನ್ನಿಂದ ಕೇಕನ್ನು ರಿಮೂವ್ ಮಾಡಿ ನೋಡಿ. ಇವಾಗ ನಾನು ಕೇಕನ್ನು ಆಚೆ ತೆಗಿತಾ ಇದ್ದೀನಿ. ಕಾಣಲಿಕ್ಕೆ ಹೇಗೆ ಕಾಣಿಸ್ತಾ ಇದೆ, ಹಾಗೆ ನನ್ನ ರೆಸಿಪೀಸ್, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಪೇಪರ್ ಏನು ನಾನು ಹಾಕಿದ್ದೆ ಅದನ್ನು ಇವಾಗ ರಿಮೂವ್ ಮಾಡ್ತಾ ಇದ್ದೀನಿ. ಮೇಲೆ ಹಾಕಿರುವಂಥ ನೀವು ನಾರ್ಮಲ್ ಪೇಪರ್ ಇರುತ್ತಲ್ಲ ಮನೆಯಲ್ಲಿ ವೈಟ್ ಶೀಟ್, ಅದನ್ನು ಬಳಸ್ಬೋದು ಅಥವಾ ಬಟರ್ ಪೇಪರ್ ಕೂಡ ಇದರಲ್ಲಿ ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬೇಕಾಗಿದೆ. ಹಾಗೆ ಪ್ಲಮ್ ಕೇಕ್ ಥರನೇ ಕಾಣ್ತಾ ಇದೆ, ಅದೇ ಟೇಸ್ಟ್ ಕೂಡ ನಿಮಗೆ ಸಿಗುತ್ತೆ ಈ ಒಂದು ಕೇಕಲ್ಲಿ. ಪ್ಲಮ್ ಕೇಕ್ ಮಾಡುವಷ್ಟು ಕೆಲಸನೂ ಇರೋದಿಲ್ಲ ಇದರಲ್ಲಿ, ತುಂಬಾ ಈಸಿ ಹಾಗೂ ತುಂಬ ಟೇಸ್ಟಿ ಕೂಡ ಆಗಿರುತ್ತೆ. ನೋಡಿ ಕಟ್ ಮಾಡಿ ಸಹ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ಎಷ್ಟು ಸ್ಪಾಂಜಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಒಳಗಡೆನೂ ಸಹ ಎಲ್ಲ ಡ್ರೈ ಫ್ರೂಟ್ಸ್ ಇದೆ ನೋಡಿ. ಅದೇ ರೀತಿಯಾಗಿ ಪ್ಲಮ್ ಕೇಕ್ ಯಾವ ರೀತಿ.